Hi guys, welcome to my new vlog. ಮಾತೆಲ್ಲ ಚಲರ್ ಮಾತೆಲ್ಲ ಸೌಖ್ಯ ನಂದದೆ ಯಾನ ಸೌಖ್ಯಲ್ಲೇ. ಸೊ ಯಾನ್ ನೀ ತೋಜುಂಡು ದಾಲ ಸೇಂಕೊಂದು ಸೇಂಕೊಂದು ವೀಡಿಯೋ ಮನ್ಪಂದ ಪಂಡ ಇನಿ ಇಲ್ಲ ಇಂತೊಂದು ಒಂಚೂರು ಬೇಗ ಪಿದಾರ್ದು ಇಂತೊಂದು ಲಾಗ್ ಮಂತೊಂದ್ಲೆ. ದಾದ ಪಂಡ ಯಾನ್ ಇನಿ ಕಾಲೇಜ್ ಪೋಪುನಲ್. ಸೊ ಒಂದು ಎನ್ನ ಅಕ್ಕ ಎಂಕ್ ಚೂಡಿ ಕೊರ್ದುನ. ಸೊ ಎಂಕ್ ಇಷ್ಟ ಅಣ್ಣ ಅಂಚ ಕಾಲೇಜಿಗೆ ಪಾಡೊಂದು ಪೋಯಿ ಪಂದ್. ಇನಿ ಟಿ ಸಿಗೆ ಒಂಜಿ ಎಂತದ ಟಿ ಸಿ ದೆಪ್ಪರ ಒಂಜಿ ಪೋಯರುಂಡು. ಸೊ ಅಂಚಾದ್ ಇತ್ತೆ ಪಿದಾರ್ದನ. ಮೋಕ್ಷಿ, ಮೇಘ, ಯಾನ ಮೂಜಿ ಜನ ಪೋಪುನ. ಯೋಗಿ ಬೊಕ್ಕ ತುಳಸಿ ಬರ್ಪುಜೆರ್ಗೆ ದಾದ ಗೊತ್ತುಜಿ. ಅಂಚ ಅಕ್ಲು ಬೊಕ್ಕ ಒಂದು ವರ್ಕ್ ಮಂತೊಂದುಲ್ಲೆರತ್ತಲ್ಲ, ರಜೆ ಕೊರ್ಪುಜೆರ್ ದಾದ ಗೊತ್ತುಜಿ. ತುಳಸಿ ಒಂಜಿ ಶಾಪ್ ಉಲ್ಲಲ್ಲ, ಗೋಲ್ಡ್ ಶಾಪ್. ಐರ್ದ್ ಬೊಕ್ಕ 1 ಗ್ರಾಮ್ ಗೋಲ್ಡ್ ಶಾಪ್. ಐರ್ದ್ ಬೊಕ್ಕ ಯೋಗಿ ದಾದನ ಒಂಜಿ ಶಾಪ್ ವರ್ಕ್ ಮಂತೊಂದುಲ್ಲಲ್. ಮೋಕ್ಷಿ ಜಾಬ್ ಸರ್ಚ್ ಮಂತೊಂದುಲ್ಲಲ್. ಐದ್ ಬೊಕ್ಕ ಮೇಘ ಪಂಚಾಯತ್ಡ್ ವರ್ಕ್ ಮಂತೊಂದುಲ್ಲಲ್. ಸೊ ಎನ್ನ ಗೊತ್ತುಂಡು ಅತನಿಕ್ಲಿ. ಅಂಚ ಇತ್ತೆ ಚಾ ಮಾತ ಆದ್ ಬೇಲೆ ಮಾತ ಆದ್ ಪಿದಾರ್ದೆ. ಪತ್ತೆ ಕಾಲದ ಬಸ್ಸಿಗೆ ಪೋಪುನ. ಪೋದು ಮಧ್ಯಾಹ್ನದ ಕೊಂಜ ಯಾನ್ ಬೇಲೆಗ್ಲ ಪೋಡು ನಿಂತುದೆ. ದಾದ ಮಾತ ಪತೊನೊಡುಂದ್ಲ ಗೊತ್ತಿಜ್ಜಿ. ಈ ಸರ್ತಿ ಮಾರ್ಕ್ ಕಾರ್ಡ್ಗ್ ಅಪ್ಲೈ ಮನ್ಪೆರ್ಲ ಬಾರಿ ಬಂಗ ಉಂಡು. ಪಂಡ ಉಂದು ಯೂನಿವರ್ಸಿಟಿ ಪೋದು 900 ರೂಪಾಯಿ ಪೂರ ಕಟ್ಟುದು ದೆಪ್ಪೊಡುಗೆ. ಎಂಕ್ ಒರೊರ ಆಪುಂಡು NEP batch ಬೋಡಿಯರ್ನೆ ಬೊಡ್ಚಾಂಡ್. ಪಂಡ ನ್ಯೂ ಸಿಸ್ಟಮ್ ಅತ್ತ ಅವು ಮಾತ ಎಂಕ್ಲೆಗ್ ಬೊಡ್ಚಾಂಡ್ ಒಂದುಂಡು. ಎಂಕ್ಲೆ ನೋಟ್ಸ್ಗ್ಲ ಅದೇ ಕಾಲೇಜ್ ಪೋನ ಮಸ್ತ್ ಬಂಗ ಆತುದ. ಐರ್ದ್ ಬೊಕ ವೈವಾ ಅವು ಮಾತ ಇತ್ತುಂಡತ. ಬಾಕಿದಕ್ಲೆ ಮಾತ ಇಜ್ಜಂಡ್, ಎಂಕ್ಲೆಗ್ ಇತ್ತುಂಡು. ಪಂಡ SCP batch ದಕ್ಲೆಗ್ ಅವು ಇಜ್ಜಂಡ್ಗೆ, NEP ದಕ್ಲೆ ಉಂಡು. ಏನು ಮಾಡೋಣ? ಹಾಂ ಸರಿ, ದಾದ ಮನ್ಪುನ ಪನ್ಲೆ. ಅಂಚ ಇತ್ತೆ ಪಿದಾಡ್ನೆ ನಮ ಟೈಮ್ ಆಂಡ್. ಒಂಚೂರು ಮೆಲ್ಲ ನಡತೊಂದು ಅನಗ ಆಪುಂಡು ಪೊರ್ತು. ನನ ಪೋನಗ ಲಾಗ್ ಅನ್ಪುಜಿ ಪೊಕ್ಕಡೆ ಸೇಂಕೊಂದು ಸೇಂಕೊಂದು ಅತ್ ಕೇನ್ಯರ್ಲ ಎಡ್ಡೆ ಇಪ್ಪುಜತ ಇಂಚ ಅಂತಂದು. ಸೊ ಅಂಚಂದು ಸೀದಾ ನಡ್ತೊಂದು ಬೊಕ್ಕ ಒಲಾಂಡ ಕಾಲೇಜ್ ಮಿನಿ ಎತ್ತಿ ಬುಕ್ಕನ, ಬಸ್ ಸ್ಟ್ಯಾಂಡ್ ಎತ್ತಿ ಬುಕ್ಕನ ಲಾಗ್ನ ಕಂಟಿನ್ಯೂ ಅನ್ಪೊಡು ಆಯ್ತು. ಬುಕ್ಕ ನಿಕ್ಲೆಗ್ ಒಂಜಿ ವಿಷಯ ಪನ್ಯರುಂಡು. ಏಕ್ ಮಿನಿಟ್. ಈ ಸ್ಕೀಮ್ದ ಬಗ್ಗೆ ನಾನು ಒಂಜಿ ವಿಡಿಯೋ ಮಂತಿತ್ತೆ, ಕಮೆಂಟ್ ಬಾಕ್ಸ್ ಆಫ್ ಮಂತಿತ್ತೆ. ದಾಯೆ ಪಂಡ ಐಕ್ ಒಂಜಿ ತಿಂಗಳು ದುಂಬದನ್ನ ಒಂಜಿ ಸ್ಕೀಮ್ ಸ್ಕ್ಯಾಮ್ ಆದಿತ್ತುಂಡು. ದಾದ ಪಂಡ ಅಕ್ಲೆ ಚೀಟು ದೆಪ್ಪುನಗ ಬೋರ್ಡ್ ಬೋರ್ಡ್ ಗೊತ್ತಿಪ್ಪುನಕ್ಲೆಗೆ ತಿಕ್ಕೆರಗೋಸ್ಕರ ಅಂಚ ದಾದನ ಒಂಜಿ ಮಂತಿತ್ತೆರ್. ನಿಕ್ಲೆ ಪೂರ ವೀಡಿಯೋ ತೂದಿಪ್ಪರು. ಸೊ ಯಾನ ಅಂಚಿನ ಕಮೆಂಟ್ ಬರ್ಪುಂಡು ಪಂದು ಕಮೆಂಟ್ ಬಾಕ್ಸ್ ಆಫ್ ಮಂತಿತ್ತೆ. ಈ ಒಂಜಿ ಸ್ಕೀಮ್ಡ್ ಸೆಕೆಂಡ್ ಡ್ರಾಡ್ ಎಂಕ್ ಒಂಜಿ ಗಿಫ್ಟ್ ಬತ್ತದುಂಡು. ಯಾನ್ ನೆನೆ ತೇಜಂಡು, ಎಂಕ್ ಸತ್ಯ ನೋಡಂಟೆ ಎಂಕ್ ನಂಬರೇ ಮರತು ಪೋದಿತ್ತುಂಡು. 538 ನಂಬರೇನ. ಸೊ ಎನ್ನ ಲಾಗ್ ತೂದು ಒಂಜಿ ರಡ್ಡ್ ಮೂಜಿ ಜನ ಸೇರ್ದೆರ್. ಅಗ್ಲ್ ಮಂತ ಕೇನೊಂದಿತ್ತೆರ್ ಆಡ ಪಂಡ ಒಂದು ನಿಕ್ಲ ನಂಬರ್ ಏತಂದು ನೆನ್ಪುಂಡ ಪಂಡ ಸೆಕೆಂಡ್ ಡ್ರಾ ತಾನೆ ನೆನ್ಪುಂಡ. ಯಾನ ಮುಲ್ಪ ಇಜ್ಜನೆ, ಬೆಂಗ್ಳೂರು ಪೋದಿತ್ತದ. ಸೊ ಅಂಚ ಅಪಗ ನಡ ಕೇನ್ನಗ ಏನು ಉಂಡೆ ಎಂಕ್ ಗೊತ್ತಿಜ್ಜಿ, ಹಿಂಗೆ ಮರತುತ್ತುಂಡ ಅವು. ಯಾನ್ ಎನ್ನ ಡಬ್ಬಿಡ್ ದೀಡ್ದಿತ್ತೆ ನೇನು ಎಂಕ್ ಏನ ಇನ್ನ ಮಂಡಿಗೆ ದೆತ್ತು ಇಜ್ಜಂಡು ಒಂಜಿ ಕಾರ್ಡ್ ಉಂಡತ ಅಂದತೆ. ಅಂಚ ಕೋಡೆ ಒಂಜಿ ಮೆಸೇಜ್ ಎತ್ತುಂಡು ಪಿಲ್ಲೆ ಫ್ಯಾಷನ್ ಅಡ್ದೆ, ನಂಬರ್ ಎಷ್ಟು ಅಂತ ಗೊತ್ತುಂಟಾ ಅಂದಂಡಿರು. ಗೊತ್ತಿಲ್ಲ, ನಾನು ಮನೆಗೆ ಹೋಗಿ ಚೆಕ್ ಮಾಡ್ತೇನೆ ಬಂಡೆ. ಅಂಚ ನಿಮ್ಮದು ನಂಬರ್ ಲಿಸ್ಟಲ್ಲಿ ಇದೆ, ನೀವು ಇದು ಆಯ್ತಪ್ಪ ಇನ್ನು ಗೆಂದಿ ಅಂದೆ ನೆನಪು ಬರೊಂದಿಜ್ಜಿ ಮಾರೆ.
ಇಂಡಕ್ಷನ್ ಸ್ಟವ್ ಸ್ಟವ್ ಗೆಂದುದರ್ ನಿಕ್ಲೆಂದು ಬತ್ತುಂಡು. ಸೊ ಖುಷಿ ಆಂಡ್ ಎಂಕ್. ಏನು ಎನ್ನದು ಇಜ್ಜಂಡವ ಏನು ಬುಕ್ಕಂದು ಫಸ್ಟ್ ಸ್ಕೀಮ್ಗೆ ಜಾಯ್ನ್ ಆತ್ನ ಆ್ಯಂಡ್ ಸೆಕೆಂಡ್ ರಾಡ್ ಎಂಕ್ ಒಂದು ತಿಕ್ಕಂಡು ತೋಜುನ ಇಂಡಕ್ಷನ್ ಸ್ಟವ್ ಒಂದು ತಿಕ್ಕಂಡು. ಅಂಚ ಖುಷಿ ಆಂಡ್ ಎಂಕ್. ಐಟ್ ಬೊಕ್ಕ ಎನ್ನಡ ಪಂದಿತ್ತೆರ್, ಯಾನ ಇನ್ನ ಕಮೆಂಟ್ ಬಾಕ್ಸ್ ಆಫ್ ಮಂತದೆ ಪಂದು ಎನ್ನ ಬೇತೆ ಲಾಗ್ಡ್ ಬತ್ತದು ಕಮೆಂಟ್ ಮಂತುದೆರ್. ದಾದ ಪಂಡ, ನಿಕ್ಲೆಗ್ ಈತ್ ಗೊತ್ತಾಪುಜ, ಈತ್ ಮಾತ ಸ್ಕ್ಯಾಮ್ ಆವೊಂದುಂಡು, ಎಂಚಿನ ಮನ್ಪುವರ್ ನಿಕ್ಲು ಅಂದ್. ಯಾನ್ ಮಾತ ಐನ್ ಕೇಂಡುದೆ ಪಂಡ ಇಂಚ ಉಂದೆಕ್ ದುಂಬು ಇಂಚ ಮಾತ ಸ್ಕ್ಯಾಮ್ ದೆಲಕ ಮಲ್ತುದೆರ್ ಪಂಡ ತೆರಿದ್ ಪಂಡ ಅಕ್ಲೆ ನಿರ್ಧಾರ ಮಂತೊಂದು ಬೊಕ್ಕ ಅಕ್ಲೆ ಚಾಯ್ಸ್ ಮಂತೊಂದು ಅಂಚ ಪೂರ ಮಂತುದೆರ್. ಅಂಚ ಮಿನಿ ಆಪುಂಡು ಅಂದ್ ಮಾತ ತೆರಿಯೊಂದೇ ಏನ್ ವೀಡಿಯೋನು ಪಾಡ್ದನ. ಬೊಕ್ಕ ನಮಕ್ಲ ಮಂಡೆ ಇಪ್ಪುಂಡತ ಪಂಡ ಆತ್ ಪೂರ ಆಯಿ ಬುಕ್ಕಲ ನಮ್ಮ ವೀಡಿಯೋ ಅನ್ಪೊಡಂಟ ನಮ್ಮಲ ಒಂಚೂರು ಕೇನುವತ. ಬೊಕ್ಕ ನಿಕ್ಲೆಗ್ ಆತಲ ಡೌಟ್ ಉಂಡು ಪಂಡ ನ್ಯೂಸ್ ಕಡಬ ಪನ್ಪುನ ಒಂಜಿ ನ್ಯೂಸ್ ಚಾನಲ್ ಉಂಡು, ಐಟ್ ಲೈವ್ ಇಪ್ಪುಂಡು. ಎರೆಗಾಲ್ನ ಡೌಟ್ ಉಂಡು ಅಂದಿತ್ತುಂಡ ಎಂಕ್ ಇನ್ಸ್ಟಾಗ್ರಾಮ್ ಬತ್ತ್ ಮೆಸೇಜ್ ಅನ್ಪುಲೆ, ಯಾನ್ ಲೈವ್ ವೀಡಿಯೋ ನಿಕ್ಲೆಗ್ ಸೆಂಡ್ ಮನ್ಪುವೆ. ಅಂಚ ದಾಲ ಗೋಲ್ಮಾಲ್ ಮಲ್ತುಜೆರ್. ಉಂದು ರಡ್ಡನೇ ಡ್ರಾ ಕಂಪ್ಲೀಟ್ ಆತುಂಡು. ನನ್ನಲ್ಲ ಜಾಯ್ನ್ ಆಪುನಗ್ಲೆ ಜಾಯ್ನ್ ಆವೊಲಿ. ಇಂದು ದಾಲ ತಿಂಗಳು ತಿಂಗಳು ಪೇಮೆಂಟ್ ಮನ್ಪೊಡುಂದಿಜ್ಜಿ, ಒನ್ ಟೈಮ್ ಪೇಮೆಂಟ್. ಪಂಡ ಒಂಜೇ ಸರ್ತಿ ನಿಕ್ಲು 1000 ಪೇ ಮಂತುಂಡ ಆಂಡ್. ಅವು ಆಜಿ ತಿಂಗೊಲ್ದ ಡ್ರಾ ಮುಟ್ಲ ಬರ್ಪುಂಡು. ಪಂಡ ಇತ್ತೆ 2 ತಿಂಗಳು ಮುಗಿನ ನನ 4 ತಿಂಗಳು ಒರಿಪುನ. ಅವು ನನ ಜನವರಿ ಏನಾಂಡ್ ನನ ಫೆಬ್ರವರಿ 5ದುಲಯಿ ದುಂಬು ಪೇಮೆಂಟ್ ಮಂತನ ನಿಕ್ಲೆನ ಲಿಸ್ಟಿಗೆ ಸೇರ್ಸಪೇರ್. ಸೊ ಇಂಟ್ರೆಸ್ಟ್ ಇತ್ತಂಡ ಎಂಕ್ ಒಂಜಿ DM ಮನ್ಪುಲೆ. ಇನ್ಸ್ಟಾಗ್ರಾಮ್ ಲಿಂಕ್ ಯಾನ್ ಡಿಸ್ಕ್ರಿಪ್ಷನ್ ಪಾಡ್ದಿಪ್ಪುವೆ. ಸೊ ಇತ್ತೆ ಯಾನ್ ಪಿದಾಡುವೆ, ಟೈಮ್ ಆಂಡ್. ಬೈ. <laughs> ಹೇ ಗೈಸ್, ಎಂಕ್ಲಿತ್ತೆ ಕಾಲೇಜ್ ಹೋದ್ ಬತ್ತೆ. ಕಾಲೇಜ್ ಒಂಚೂರ್ಲ ಲಾಗ್ ಮನ್ಪೆರೆ ಆಯ್ತು, ಒಂಚೂರು ಫಾರ್ಮ್ ಮತ್ತೆ ಫಿಲ್ ಅಪ್ ಮನ್ಪೆರೆ ಇತ್ತಂಡು. ಮೇಘ ಬುಕ್ಕ ತುಲ, ಏ ಸಾರಿ, ಮೋಕ್ಷಿತಲ್ಲೇರು. ಅಂಚ <laughs> ಬುಕ್ಕ ದಾದ ಪಂಡ ಒಂಚೂರು ಅರ್ಜೆಂಟ್ ಅರ್ಜೆಂಟ್ ಬುಕ್ಕ ಸೀದಾ ಬಲ್ತ ಅಂತ 12:45 ಬಸ್ ಉಂಟು ಬಂಡಲ್ ಮೇಘ. ಅಂಚ ಸೀದಾ ಬತ್ತ. ಯಾನನ ಒಂಜ ಬೇಲೆಗೆ ಪೋಪುನ, ಯಾನ್ ಇಲ್ಲಗೆ ಎತ್ತಿ ಬುಕ್ಕ ಲಾಗ್ನ ಕಂಟಿನ್ಯೂ ಅನ್ಪೆ.
ಬಿರಿಯಾನಿ ಬಿರಿಯಾನಿ ತುಂಬ.
ಹಾಕುದು ಮನಸ್ಸು.
ಮನಸಾವು ಒಂಜಿ ಮನಸ್ಸು.
ಗೈಸ್, ಎಂಗ್ಲೈತೆ ಫ್ರೈಡ್ ರೈಸ್ ನೀರು ಬರ್ತನ. ಗಂಟೆ 1:15 ಫ್ರೈಡ್ ರೈಸ್ ಹೆಚ್ಚಿಗೆ ಮೊದಲೇ ಕಲಿತದಲ್ಲಪ್ಪ ಈ ಸತಿ. ಅಂಚ ಇತ್ತೆ ಬಿರಿಯಾನಿಗೆ ತೊಂಬತ್ತಿಗೆ ಮನಸ್ಸು ಮಂತದ್ದು ಒಂಜಿ ರೆಡ್ ರೆಡ್ ಪೀಸ್ ಮಲ್ಪುನ ಮೋಕ್ಷ ಎಂಚ ಜನ ಎಂಚ ಪೋಚಿ ಮೇಘ ಊಟ ಬನ್ನಿ. ಉಪ್ಪಡಿಯಾ? ಬಳ್ಳುಳ್ಳಿಯಾ?
ನಮ್ಮ ಇಲ್ಲಲ್ಲ ಉಂಟಲ್ಲ.
ಹ್ಞೂ.
ಅಂಚು ಪರವಾಗಿಲ್ಲ.
ಕಜ್ಪುಲ ಸೋಕಾತುಂಡು. ಎಂಕಲ ಎಂಕಲ ಫೇವ್ರೆಟ್ ಹೋಟೆಲ್. ನಿಕ್ಲ ಪಂಜಗ್ ಬತ್ತನ ಬಲೆ ಪಾತೆರ್ವೆರ್ಲ ವನಸ್ ಮಾತ ಶೋಕು.
Hotel natural tasting powder.
Hey guys, ಯಾನ ಪೋದು ಬತ್ತೆ. ಗಂಟೆ 2:45 ಉಂಡು. ಸೊ ಉಂಡುದು ಬತ್ತೆ. ಒಂದು ಶಾಪ್ಗೆ ಪೋಯ್ಜಿ ಯಾನ. ಉಲ್ಲಂಡ ಶಾಪ್ಗೆ ಪೋಪುನಂಡ್ಲ ಬಸ್ ಪಂಜರ್ದ ಸರಿ ಕಟ್ಟಿಜ್ಜಿ. ಬೂ ಇಂಚಿನ ತುಂಬು ಮೋನೆ ಕರೆಂಚಿಲೆ ಕಾತುಂಡು. ಅಂಚ ದಾದ ಗೊತ್ತಾ, ಈಗ ಮರತ್ತೋಪುನ ಮರ ದಾದ ಕಾಯಿಲೆ ಗೊತ್ತುಜಿ. ಅಂಚ ಬಸ್ ಸರಿ ಇಜ್ಜಿ ಪಂಡದು ಯಾನ ಸೀದಾ ಇಂಚಿಗೆ ಬತ್ತೆ. ಬೊಕ 5 ಗಂಟೆಗೆ ಬೇಲೆ ಬಿಡ್ಪುಂಡು. ಮೂಜಿ ಮೂಜಿ ಕಾಲಿಗೆ ಎತ್ತದು 5 ಗಂಟೆ ಮುಟ್ಟ ಇಂಚಿನ ವರ್ಕ್ ಮನ್ಪುನಾತ. ಐಕಲ ಅಂಚಿ ಸಂಡೇ ಯಾನ್ ಎಕ್ಸ್ಟ್ರಾ ವರ್ಕ್ ಮನ್ಪುವೆ. ಸೊ ಅಂಚ ಇನ್ನೊಂಜಿ ಸರಡ ಪಂತೆ, ದಾದ ಪಂಡ ಗೊತ್ತುಜಿ, ಮೆಸೇಜ್ ಮಂತದೆ. ಅಂಚ ಯಾನಿತ್ತೆ ಸೀದಾ ಬತ್ತೆ. ಬೊಕ ಸೆಕೆಂಡ್ಲ ದಾಲ ಬಲ್ಲಿ ಪೋಯಿನ ಬೇಲೆಲ್ಲ ಸರಿ ಕಟ್ಟಾಯ್ಜಿ. TC ಇನಿ ಫಾರ್ಮ್ ಕೊರ್ದು ನಾನು ಏಪನ ಬಲೆ ಬಂಡೇರು, ಏಪಗ್ ಬೋರ್ಡ್ ಬಂಡೇರು, ಪತ್ತಿಗೆ ಬೋರ್ಡ್ ಬಂಡ. ಸೊ ನಾನು ಏಪ ಕೊರ್ಪಿರತ್ತು ಎಂಕಲೆ ಬೊಕ ಈ ವಾರಡ್ ಪೋಪುಜಿ, ನೆಕ್ಸ್ಟ್ ಏಪನ ಪೋಪುನ ನೆಕ್ಸ್ಟ್ ವಾರಡ್ ಮಿನಿ. ಉಂದೊಂಜಿ ಅವಡಿನ ಮಾರ್ಕಾಡ್ ಬರ್ಪುನ ಐಕೊಂಜಿ ದುಡ್ಡು ಕಟ್ಟುದು ಬತ್ತೆ. 1210 ಆಂಡ್. ನನ ನಾಲ್ ಸೆಮ್ಮದ ಬರ್ಪುಂಡು, ಫಿಫ್ತ್ ಸಿಕ್ಸ್ತ್ ಸೆಮ್ಮದ ಬರೋಂದಿಜ್ಜಿ ಇನ್ನ. ಹೌದದ ಆತುಂಡು ಗೊತ್ತುಜಿತ್ತೆ. ಸೈಬರ್ದ ಅವಳ ಪಂತೆ ದಾದ ಆಪುಂಡು ಗೊತ್ತುಜಿ. ಯಾನ್ ಸೀದಾ ಬತ್ತೆ. ಬೊಕ ಜಯಶ್ರೀ ಮೀಟ್ ಅವಳು ಬಂದಿತ್ತಲ್ಲ. ಸೊ ಉಲ ಎಂಕ್ ಅರ್ಜೆಂಟ್ ಅರ್ಜೆಂಟ್ ಯಾನ್ ಬಲ್ತೊಂದು ಬತ್ತು ಬಸ್ ಗುಲ್ಲಿ ಹೇಳ್ದೋಕೆ ಎಂಕ್ ಅರ್ಧ ಗೆತ್ತಿನ. ಓ ಜಯಶ್ರೀ ಪಂದಲತ್ತ ಬರೆಯರಾಗಂದು ಮುರ ನಿಕ್ಕು ಮರ ಹೊರತ ಲಾಗಡಿತ್ತಲ್ಲ ತಾಲು. ಅಂಚ ಬೊಕ್ಕ ಮೆಸೇಜ್ ಅಂತ ಪಂಡೆ ಎಲ್ಲ ಬೊಲ್ಪು ತಿಕ್ಕು ಅಂದು. ಹುಫ್, ಅಂಚ ಬತ್ತೆ ಸೀದಾ ತುಂಬಿಡು. ಎನ್ನ ಮಂಡಿಡ್ದು ಆಯ್ತು ಉಂಡುಂದೇ ಗೊತ್ತುಜಿ. ಬೊಕ್ಕ ಎಂಕ್ ದಾದ ಮರಪ್ಪುನ ಗೊತ್ತೈತೆ, ಭಯಂಕರ ಮರಪ್ಪುನ ದಾದ ಅವಸ್ಥೆ. ತುಕ ಬೊಕ್ಕ ಮಿನಿ ಲಾಗನ್ ಕಂಟಿನ್ಯೂ ಅನ್ಪೆ. ಸೆಕೆಟ್ ದಾಲ ಒಂದಿಚ್ಚಿ ಇಲ್ಲಾಗ ಬೊಗ್ಗುನೇ ಲಾಗ್ ಮಲ್ತನ. ರೋಡ್ ಬನ್ನ ಸರಿ ಕಟ್ಟು ಲಾಗ್ ಮಲ್ತಿಚ್ಚಿ. ಆ ಪಾತೆದ ಒಂಜಿ ಇತ್ತನವ ಐನೊಂಜಿ ವಿಡಿಯೋ ಅಂತಂಡೆ. ದಾಯೆ ಪಂಡ ಈ ಕನ್ನಡಿ ಏನ ಮೊನ್ನೆ ಕ್ಲಿಯರ್ ಓಜೊಂದುಂಡು, ತಿಟ್ಟು ಒಂಥರ ಓಜೊಂದುಂಡು. ಕನ್ನಡಿದ ಅದ್ಲ ಕ್ಲೀನ್ ಇಜ್ಜಿ ನಮ್ಮ ಮೊಬೈಲ್. ಶೇ ದಾದನ್ನಂತೆ. ಆ ಚಿಟ್ಟೆಲು ಪಾತೆ ಸುಮಾರು ಇತ್ತನವ. ಏನೈನ ನಡುಟೆನೆ ಬತ್ತನ ಪಂಡ ಅವು ಕುಲ ಒಂದಿತ್ತವ. ಹಿಂಗೆ ಸಾದಿಟ್ಟು ಬರಡಾತಿ ಬನ್ನಗ ಪೂರ ಎನ್ನ ಸುತ್ತ ಒಲ್ದು ಚಿಟ್ಟೆಲು ಒಂಜಿ 500 ಎಡ್ದು ಮಿತ್ತಿತ್ತ ನಂದು. ಖುಷಿ ಉಂಡು ಎನ್ನ ನಡುಟು ಬನ್ನಗ. ಕ್ಲಿಯರ್ ಬರೊಂದಿಜ್ಜತ್ತ ಕನ್ನಡಿ ಇಂಚೆ. ಏ ಸರಿ, ಗ್ಲಾಸ್ ಒಂಜಿ ಅವಡತ್ತಿ ಆಂಟ್ಲ ಅಂಚನೆ ಬರ ನನ್ನ ಎಕ್ಕಡದ್ದು ಬೆಟ್ಟರ ಗೊತ್ತಾನಿಚ್ಚಿ. ಓಕೆ, ಒಂಚೂರು ಬುಕ್ಕ ಲಾಗನ ಕಂಟಿನ್ಯೂ ಅನ್ಪೆ.
ಚೋಕಿಂಟುಂಡು. ಹೇ ಗಾಯ್ಸ್, ಯಾನು ಕೋಡೆ ಒಂಜಿ ಜೀನ್ಗೆ ಪಾಡ್ನ ಟಾಪ್ ದೆತ್ತೊಂಡೆ. ಟಾಪ್ ಪಂಡ ಇಂಕ ಟೀ ಶರ್ಟ್ ಪಾಡ್ರ ಆತ್ ಕಂಫರ್ಟ್ ಆಪುಜಿ. ಓ ಓ ಉಂದೊಂಜಿ ಏನು ದೆತ್ತೊಂಡೆ. ಎನ್ನಡ ಈ ಕಲರ್ದ ಡ್ರೆಸ್ ಇಜ್ಜಂಡ್. ಐರ್ದ್ ಬೊಕ್ಕ ಒಡೆಗಾಲ ಇಂಚ ಟ್ರೆಕ್ಕಿಂಗ್ ಒಡೆಗಾಲ ಪೋನಗ ಇಂಚಿನ ಫ್ರೀ ಆದಿಪ್ಪೆರ ಬೋಡಾಪುಂಡು. ಒಂಥರ ಟೈಟ್ ಅತ್ತು ಕಂಫರ್ಟ್ ಇಪ್ಪುಂಡತ, ಟೈಟ್ ಅತ್ತು ಕಂಫರ್ಟ್ ಆದಿಪ್ಪುಂಡತ, ಒಂಥರ ಲೂಸ್ ಲೂಸು. ಐರ್ದ್ ಬೊಕ್ಕ ಖುಷಿ ಆಪುಂಡು. ಕೈಲ ಒಂಚೂರು ದೊಗಳೆ ಕೈತುಲಿ ಈ ಟೈಪ್ ಅಂಚ. ಬೊಕ್ಕ ಈ ಟೈಪ್ ಉಂಡು. ಒಂದು ಇಂಚಿನ ಡ್ರೆಸ್ ಏನು ದೆತ್ತುಜಿ, ಈ ಟೈಪ್ ನೆಕ್ ಬತ್ತದು. ಅದಕ್ಕೆ ಯಾನ್ 290 ಕೊರಿಯೆ. ಮುರ ನಿಂಜಿ ಬನ್ನಿ ಅಂದ್ ತೊಂಡೆ, ಐನ್ ದೆತ್ತೊಂದು ಬತ್ತೆ. ಅತ್ರ ತಾನೆ ಅಕ್ಕ ಬಂಡಲ್ ಎಡ್ಡೆ ಬನ್ನಿ ಇಂದು ಬರೆಯೊಂದಿತ್ತು. ಐಕ್ ಬನ್ನಿ ಇಂದಿತ್ತು ನಿಂದೆ ನೋಡ್ಚಿ ಪೊಕ್ಕಡೆ. ಅವು ಇತ್ತದ ಬನ್ನಿ ಬನ್ನಿ ಜನರೇ ಬನ್ನಿ ಬನ್ನಿ ಅಂದುಂಡತ. ಐಕ್ ಅಕ್ಕ ಬಂಡಲ್ ಏನು ಎಕ್ಸ್ಚೇಂಜ್ ಅನ್ಪೊಂದು. ಅಂಚ ಏನು ಟೀ ಶರ್ಟ್ ಬೊರ್ಚಿ ಪಂಡದು ದೆತ್ತೊನ್ನ. ಅಂಚ ಎಡ್ಡೆಂಡ 290. ಈ ತಿಂಗಳು ಒಂಜಿ ಡ್ರೆಸ್ ಎತ್ತೆ. ಉಂದು ದಾದನೆಂತೆ ಮಧ್ಯಾಹ್ನಕ್ಕೆ ಎಂಕ್ ದಾಲ ಅಂಚ ಲಾಗ್ ಮನ್ಪೆರೆಗ್ ಆಯ್ಜಿ. ಬಯ್ಯ ಒಂದೊತ್ತನ ಐನ ಐನರೆ ಆಂಡ್. ಅಂಚ ಅಮ್ಮ ಸುದೆಬರಿಕ್ ಪೋದಿತ್ತೆರ್. ಬರ್ಪನಾಗ ಎಂಡೆರ್ ಯಾನ್ ಬರ್ಪುಜಿ ಪಂಡೆ. ಪಂಡ ಅಂಚಿ ಕಾಡು ಪ್ರಾಣಿ ಬರ್ಪುಂಡತ, ಅಂಚ ಐನ ಮೈಟ್ ಇತ್ತಿನ ಉಲುಂಗು ಪೂರ ಇಪ್ಪುಂಡು. ಒರಂಚಿ ಪಾಸ್ ಆಂಡ ಮೂಜಿ ನಾಲ್ ಐನಾಜಿ ಉಲುಂಗು ಪೂರ ಮೈಟ್ ಪತ್ತೊನ್ನ ಅಂದ್. ಅವು ಗಾಳಿಗ್ ರಾತ್ ಇಂಚ ಪತ್ತೊನ್ನ ಏ ಆತುಂಡು. ಅಂಚ ಅವು ತುಚ್ಚಿದ್ ಅವು ಒಂಜೇ ತಿಕ್ಕುಡು ತುಚ್ಚುಂಡು, ಅಮ್ಮಲ್ ತುಚ್ಚುಂಡು ಇಡೆ ಪೋಪುಂಡು. ಅಂಚ ರಡ್ಡ್ ಮೂಜಿ ತಿಕ್ಕುಡು ತುಚ್ಚುಂಡು. ಅವು ತುಚ್ಚಿದ್ ಕಲೆ ಅಂಚನೆ ಮಾರ್ಕ್ ಒರಿಪುಂಡು. ಎನ್ನ ಕೈಟ್ ತೂದಿಪ್ಪುವರ್ ನಿಕ್ಲು. ಉಂದು ಇಂಚ ಮಾತ ಕಲೆ ಅಲ್ಲಲ್ಲಿ ಒರಿಪುಂಡು. ಸೊ ಹೇಸಿಗೆ ಉಂಡತ. ಐರ್ದ್ ಬೊಕ್ಕ ಉಂದು ಮರಿಯಲಡಾಂಡ ಪೋಪೆ ಪಂಡ ಉಂಬುರು ಇಪ್ಪುಂಡು. ಉಂಬುರಾಂಡ ತೊಂದರೆ ಇಜ್ಜಿ, ಅವು ಬರ್ತನ ಗೊತ್ತಾಪುಂಡು. ಇಂಚ ಕಲ್ಲುಡು ಮಿನಿ ರಟ್ಟಾಯೆರೆ ಆಪುಂಡು. ಬಟ್ ಉಲುಂಗು ಆವಂದ್ ಬೋ ಇತ್ತಿತೇಲ್ಯ ಪೊಡಿ ಉಲುಂಗು ಅವು ಅಲರ್ಜಿ ಆಪುಂಡು ಎಂಕ್. ಬೊಕ್ಕ ರಾತ್ರಿ ನಿದ್ರೆಲ ಬರ್ಪುಜಿ. ಸೊ ಅಂಚಾದ್ ಯಾನ್ ಪೋಯಿಜಿ. ಕೋಡೆ ಕಟ್ಟುದಿಡ್ನ ತುಂಬೊಂದು ಬರ್ರೆ ಇತ್ತನಿಗೆ. ಅಂಚ ಬಲ ಪಂಡೆರ್ ಎಂಕ್ ಅವು ಅಲರ್ಜಿ ಅಂಟ ರಾತ್ರಿ ಇಡೀಕ ನಿದ್ರೆ ಬರ್ಪುಜಿ. ದುಂಬೇ ನಿದ್ರೆ ಚೆಂದು ಏನೋ ಮೊಬೈಲ್ ಪೂರ ಒತ್ತುದು ಎಡ್ದುಕ ಒಂಚೂರು ಟೆನ್ಷನ್ ಮತ್ತು ಟೆನ್ಷನ್ ನಿದ್ರೆನೇ ಬರ್ರಿಜ್ಜಿ 12 ಗಂಟೆ ಮುಟ್ಟ. ಅಂಚ ಪೂರ ಡಾರ್ಕ್ ಸರ್ಕಲ್. ನನ ಬೇಗ ಜಿರ್ಪುಡು, ಬೇಗ ಲಕ್ಕೊಡು. ಒಂಚೂರು ಲೈಫ್ ಸ್ಟೈಲ್ ಚೇಂಜ್ ಅನ್ಪುಡು ಮಾರ್ರೆ. ಉಂದತ್ತು ಪಾಶ್ ಆದಿಪ್ಪುನತ್ತು ಒಂಚೂರು ಇಂಚ ಪನೀರಲ್ಲಿ ಮಾರ್ರೆ. ಸಿಕ್ ಎಂಕಿತೆ ಎಡಿಟ್ ಅನ್ಪುಡು. ಅಂಚ ಇಯರ್ಫೋನ್ ಪತ್ತೊಂದು ಕುಲ್ಲುದ್ನ ಎಂದಾದ ಗೊತ್ತಾ, ಇಯರ್ಫೋನ್ ಪಾಡೊಂತೇ ಎಡಿಟ್ ಅನ್ಪುನದ ಎಂಡ ಎನ್ನ ವಾಯ್ಸ್ ಬೇತೆಕ್ಲೆಗ್ ಎನ್ನಗ ಎಂಕ್ ಶೇಮ್ ಆಪುಂಡು ಐಕ್. ಅಂಚ ಪಿದಯಿ ಪೋದು ಲಾಗ್ ಮನ್ಪೆರೆಗ್ ಆಯ್ಜಿನಿ. ಅವು ಪಂಡ ಪೋಂಡ ಇಡೀ ಪತ್ತೊಂಡತ. ಅಂಚ ತುಕ ಮರಿಯಲ. ಬೊಕ ಇತ್ತೆ ಎಂಚ ಪಂಡ ಪೂರ ಈ ದುಂಬು ಆ ನಮೂನೆ ಉಂಡತ. ದುಂಬುಗು ಪೂರ ಉಲುಂಗು ಉಲುಂಗುದು ಆತ್ ಎಡ್ಡೆ ನೇಚರ್ಲ ತೋಜಿ ತೋಜ್ಜಿ. ಪಂಡ ಮರಿಯಲಡ್ ಮಾತ ಎಡ್ಡೆ ನೇಚರ್ ಇಪ್ಪುಂಡು, ಅರೆಗಾಲಡ್ ಕರೆಂಚುನತ ಪೂರ. ಅಂಚ ತುಕ ನನ ಎಡಿಟ್ ಮಂತುದು ಬೊಕ್ಕ ಮಿನಿ ಲಾಗ್ ಕಂಟಿನ್ಯೂ ಮನ್ಪೆರೆ ಆಪುಂಡು ಅಂತ ತೂಪೆ.
ಹೇ ಗಾಯ್ಸ್, ಎನ್ನ ವನಸ್ ಮತ್ತು ಆಂಡ್ ರಾತ್ರೆ ಟೊಮೆಟೊ ಸಾರಿನಿ. ದಾಲ ಸ್ಪೆಷಲ್ ದಾಲಜಿ, ನೀರು ಟೊಮೆಟೊ ಸಾರು ಆಯ್ತು. ಬೊಕ್ಕ ಸೊಸೈಟಿದ ವನಸ್. ಸೊ ವನಸ್ ಮತ್ತು ಅದು ನನ್ನ ಜೆಪ್ಪುನು. ಅಂಚ ಲಾಗ್ ನೀಡೆಗೆ ಎನ್ ಮನ್ಪುಕ ಪಂದ್. ವೀಡಿಯೋ ನಿಕ್ಲೆಗ್ ಇಷ್ಟ ಆದಿತ್ತನ ಒಂಜಿ ಲೈಕ್ ಮನ್ಪುಲೆ, ಅಂಚನೆ ಸಬ್ಸ್ಕ್ರೈಬ್ ಮನ್ಪೆರೆ ಮನಸ್ಸಿತ್ತನ ಸಬ್ಸ್ಕ್ರೈಬ್ ಮನ್ಪಂದೆ ನಮ್ಮ ಚಾನಲ್ ತೂವೊಂದಿತ್ತನ ಸಬ್ಸ್ಕ್ರೈಬ್ ಮನ್ಪುಲೆ. ಓಕೆ, ಇಂಥ ವೀಡಿಯೋನು ಇಡೆಗೆ ಎನ್ ಮನ್ಪುಕ. ಬಾಯ್.